ದೇವಕಿ ಮತ್ತು ವಸುದೇವನು ಮಥುರಾದ ರಾಜಕುಮಾರಿ ಮತ್ತು ರಾಜಕುಮಾರ. ಅವರ ಮದುವೆಯು ಅರಮನೆಯಲ್ಲಿ ಸಂಭ್ರಮದಿಂದ ನಡೆಯಿತು. ಇಡೀ ನಗರವು ಸಂತೋಷದಿಂದ ತುಂಬಿತ್ತು. ಆದರೆ ಅವರ ಸಂತೋಷವು ಹೆಚ್ಚು ಕಾಲ ಉಳಿಯಲಿಲ್ಲ. ದೇವಕಿಯ ಸಹೋದರ ಕಂಸ ತನ್ನ ತಂಗಿಯ ಮದುವೆಯನ್ನು ಆಚರಿಸುತ್ತಿದ್ದಾಗ ಒಂದು ಆಕಾಶವಾಣಿ ಕೇಳಿಸಿತು. ಕಂಸ, ನಿನ್ನ ತಂಗಿಯ ಎಂಟನೇ ಮಗುವಿನಿಂದ ನಿನಗೆ ಸಾವು. ಈ ಮಾತು ಕೇಳಿ ಕಂಸನು ಭಯಭೀತನಾದ. ಕಂಸನು ತಕ್ಷಣವೇ ದೇವಕಿ ಮತ್ತು ವಸುದೇವನನ್ನು ಸೆರೆಮನೆಗೆ ಹಾಕಿದನು. ಅವರ ಪ್ರೀತಿ ಮತ್ತು ಭರವಸೆಯನ್ನು ಕಂಸನ ಕ್ರೂರತೆಯು ಮುಚ್ಚಿಹಾಕಲು ಪ್ರಯತ್ನಿಸಿತು. ಆದರೂ ಅವರು ಪರಸ್ಪರ ಸಾಂತ್ವನ ಹೇಳಿಕೊಳ್ಳುತ್ತಾ ತಮ್ಮ ಪ್ರೀತಿಯನ್ನು ಗಟ್ಟಿಯಾಗಿ ಹಿಡಿದುಕೊಂಡರು. ವರ್ಷಗಳು ಕಳೆದವು. ಒಂದರ ನಂತರ ಒಂದರಂತೆ ದೇವಕಿಗೆ ಮಕ್ಕಳು ಹುಟ್ಟಿದರು. ಆದರೆ ಕಂಸನು ಆ ಆಕಾಶವಾಣಿಯನ್ನು ನೆನಪಿಸಿಕೊಂಡು ಹುಟ್ಟಿದ ಕೂಡಲೇ ಆ ಮಕ್ಕಳನ್ನು ಕ್ರೂರವಾಗಿ ಕೊಂದನು. ದೇವಕಿ ಮತ್ತು ವಸುದೇವನ ಹೃದಯವು ಪ್ರತಿ ಬಾರಿಯೂ ನೋವಿನಿಂದ ತುಂಬುತ್ತಿತ್ತು. ಏಳು ಮಕ್ಕಳನ್ನು ಕಳೆದುಕೊಂಡ ನಂತರ ದೇವಕಿ ಮತ್ತು ವಸುದೇವನು ಎಂಟನೇ ಮಗುವಿಗಾಗಿ ಕಾಯುತ್ತಿದ್ದರು. ಅವರ ಹೃದಯದಲ್ಲಿ ಭಯವಿದ್ದರೂ ಒಂದು ಸಣ್ಣ ಭರವಸೆಯ ಕಿರಣವೂ ಮಿನುಗುತ್ತಿತ್ತು. ಈ ಮಗು ವಿಶೇಷವಾಗಿರಬೇಕು ಎಂದು ಅವರು ನಂಬಿದ್ದರು. ಮಳೆಗಾಲದ ಒಂದು ಕತ್ತಲ ರಾತ್ರಿ ದೇವಕಿಗೆ ಎಂಟನೇ ಮಗು ಜನಿಸಿತು. ಆ ಮಗು ಸಾಮಾನ್ಯ ಮಗುವಾಗಿರಲಿಲ್ಲ. ಅದು ದೈವಿಕ ತೇಜಸ್ಸಿನಿಂದ ಹೊಳೆಯುತ್ತಿತ್ತು. ಆ ಮಗು ಶ್ರೀಕೃಷ್ಣನಾಗಿತ್ತು. ಸೆರೆಮನೆಯ ಬಾಗಿಲುಗಳು ತಾವಾಗಿಯೇ ತೆರೆದುಕೊಂಡವು. ಕಾವಲುಗಾರರು ನಿದ್ರೆಗೆ ಜಾರಿದರು. ವಸುದೇವನು ಮಗುವನ್ನು ಸುರಕ್ಷಿತ ಸ್ಥಳಕ್ಕೆ ಕೊಂಡೊಯ್ಯಲು ನಿರ್ಧರಿಸಿದನು. ಇದು ದೇವಕಿಗೆ ಕಷ್ಟಕರವಾಗಿತ್ತು, ಆದರೆ ಅವಳು ಮಗುವಿನ ಸುರಕ್ಷತೆಗಾಗಿ ಒಪ್ಪಿಕೊಂಡಳು. ಯಮುನಾ ನದಿಯು ಉಕ್ಕಿ ಹರಿಯುತ್ತಿದ್ದರೂ ವಸುದೇವನು ಮಗುವನ್ನು ತನ್ನ ತಲೆಯ ಮೇಲೆ ಹೊತ್ತುಕೊಂಡು ನದಿಯನ್ನು ದಾಟಿದನು. ಆದಿಶೇಷನು ತನ್ನ ಹಿಡಿಯನ್ನು ಚಾಚಿ ಮಗುವಿಗೆ ಮಳೆಯಿಂದ ರಕ್ಷಣೆ ನೀಡಿದನು. ವಸುದೇವನು ಗೋಕುಲವನ್ನು ತಲುಪಿದನು. ಅಲ್ಲಿ ನಂದ ಮತ್ತು ಯಶೋದೆಗೆ ಆಗಷ್ಟೇ ಹೆಣ್ಣು ಮಗು ಜನಿಸಿತ್ತು. ವಸುದೇವನು ಕೃಷ್ಣನನ್ನು ಯಶೋದೆಯ ಪಕ್ಕದಲ್ಲಿ ಮಲಗಿಸಿ ಹೆಣ್ಣು ಮಗುವನ್ನು ಮಥುರಾಗೆ ಕರೆದುಕೊಂಡು ಹೋದ.
ಹಿಂದಿರುಗಿದನು.
ವಸುದೇವನು ಹೆಣ್ಣು ಮಗುವನ್ನು ದೇವಕಿಯ ಪಕ್ಕದಲ್ಲಿ ಮಲಗಿಸಿದನು. ಕಂಸನು ಮಗು ಹೆಣ್ಣು ಎಂದು ತಿಳಿದು ನಿರಾಶೆಗೊಂಡನು. ಹೀಗೆ ದೇವಕಿ ಮತ್ತು ವಸುದೇವನ ಪ್ರೀತಿಯ ಮಗು ಕೃಷ್ಣನು ಸುರಕ್ಷಿತವಾಗಿ ಬೆಳೆಯಲು ಪ್ರಾರಂಭಿಸಿದನು.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.